ದಲ್ಲಿ ಕರ್ನಾಟಕ ರಾಜ್ಯದ ಈಗಿನ ರಾಜಕಾರಣ ಬಹಳ ಕೀಳು ಮಟ್ಟಕ್ಕೆ ಇಳಿದಿದೆ ಅಂತ ನೊಂದು ಹೇಳಕ್ಕೆ ಇಷ್ಟಪಡ್ತೇನೆ. ನಿಜ, ಆಡಳಿತ ಪಕ್ಷದ ಬಗ್ಗೆ ಭ್ರಷ್ಟಾಚಾರಗಳು ಮಾಡಿದಂಥ ಸಂದರ್ಭದಲ್ಲಿ ಒಂದು ವಿರೋಧ ಪಕ್ಷ ಆಪಾದನೆ ಮಾಡೋದು ತಪ್ಪಲ್ಲ. ಆದರೆ ವಿರೋಧ ಪಕ್ಷ ಆಪಾದನೆ ಮಾಡಿದ್ದನ್ನ ಆಡಳಿತ ಪಕ್ಷದವರು ತನಿಖೆ ಮಾಡಿಸಿ ಅದರಲ್ಲಿ ತಾವು ತಪ್ಪಿತಸ್ಥರಲ್ಲ ಅಂತ ಹೊರಗೆ ಬರಬೇಕಾದಂಥ ಒಂದು ಪದ್ಧತಿ. ತಪ್ಪಿತಸ್ಥರಾಗಿದ್ದರೆ ಆಡಳಿತ ಪಕ್ಷದವರು ಅವರಿಗೆ ಅವರಿಗೆ ಏನು ಶಿಕ್ಷೆ ಆಗಬೇಕು ಶಿಕ್ಷೆ ಆಗುತ್ತೆ. ಆದರೆ ಈಗ ಆಡಳಿತ ಪಕ್ಷ ಬಂದು ಒಂದೂವರೆ ವರ್ಷ ಆದ ನಂತರ ವಿರೋಧ ಪಕ್ಷಗಳು ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರದಲ್ಲಿರುವಂತಹ ಅನೇಕ ಮಂತ್ರಿಗಳ ಬಗ್ಗೆ, ಸಿದ್ದರಾಮಯ್ಯನವ್ರ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ ಆಪಾದನೆಗಳನ್ನು ಮಾಡ್ತಾ ಇದೆ. ಆಪಾದನೆ ಮಾಡ್ತಾ ಇರೋಂಥ ಈ ಸಂದರ್ಭದಲ್ಲಿ ಒಂದೊಂದು ರೂಪದ ಒಂದೊಂದು ಹೋರಾಟ, ಅದು ಪಾದಯಾತ್ರೆಗಳಿರ್ಬೋದು, ಧರಣಿಗಳಿರ್ಬೋದು, ಸಮಾವೇಶಗಳಿರ್ಬೋದು, ನಡೆಯುತ್ತೆ. ಆದರೆ ತನಿಖೆ ಆಗ್ತಾ ಇರೋಂಥ ಈ ಸಂದರ್ಭದಲ್ಲಿ ವೈಯಕ್ತಿಕ ಟೀಕೆ ಎಷ್ಟು ಕೀಳು ಮಟ್ಟಕ್ಕೆ ಇಳಿದಿದೆ ಅಂತಂದ್ರೆ ಟಿವಿನ ನೋಡೋದೇ ಬೇಸರ. ಹೊಸದಾಗಿ ರಾಜಕಾರಣಕ್ಕೆ ಬರುವಂಥ ರಾಜಕಾರಣಿಗಳು ಅಥವಾ ಮಹಿಳಾ ರಾಜಕಾರಣಿಗಳು ಟಿವಿನಲ್ಲಿ ಅಥವಾ ರಾಜಕಾರಣ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋ ರಾಜಕಾರಣ ನೋಡಿದಾಗ ನಾವು ಯಾವುದೇ ಕಾರಣಕ್ಕೂ ರಾಜಕಾರಣದಲ್ಲಿ ಇರಬಾರ್ದು ಅಂತ ತೀರ್ಮಾನ ಮಾಡುವಂಥ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದ ರಾಜಕಾರಣ ನಡೀತಾ ಇದೆ. ಈ ಕೀಳು ಮಟ್ಟದ ವೈಯಕ್ತಿಕ ಟೀಕೆಗಳನ್ನು ಎಂದೂ ನಾವು ಕಂಡಿರಲಿಲ್ಲ. ನನ್ನ ರಾಜಕೀಯ ಇತಿಹಾಸದಲ್ಲಿ ಇದು ಕಂಡಿರಲಿಲ್ಲ. ನಾನು ಅದಕ್ಕೋಸ್ಕರ ಎಲ್ಲ ರಾಜಕೀಯ ಪ್ರಮುಖರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ, ಈ ನಿಮಿಷ ತನಕ ಆಗಿದ್ದಾಯಿತು, ಇನ್ನು ಮುಂದೆ ವೈಯಕ್ತಿಕ ಟೀಕೆಗಳನ್ನು ಬಿಟ್ಟು ನಿಜಕ್ಕೂ ಕೂಡ ಸರ್ಕಾರ ನಡೆಸ್ತಾ ಇರೋರು ಅವ್ರನ್ನ ತಪ್ಪಿತಸ್ಥರಿದ್ದರೆ ಅವ್ರ ಏನು ಭ್ರಷ್ಟಾಚಾರಗಳು ಬೇರೆ ಬೇರೆ ಏನು ಸಮಸ್ಯೆಗಳಿದೆ ಅದನ್ನು ಬಹಿರಂಗ ಮಾಡಲಿ, ಅಥವಾ ಸರ್ಕಾರ ನಡೆಸ್ತಾ ಇರೋರು ವಿರೋಧ ಪಕ್ಷದಲ್ಲಿ ಇದ್ದಂಥ ವ್ಯಕ್ತಿಗಳ ಬಗ್ಗೆನೂ ಕೂಡ ಹಿಂದೆ ಅವ್ರು ಸರ್ಕಾರದ ತಪ್ಪು ಮಾಡಿದರೆ ಅದನ್ನು ಬಹಿರಂಗ ಮಾಡಲಿ, ಅದ್ರ ಬಗ್ಗೆ ತನಿಖೆಗಳು ಮಾಡಲಿ, ಯಾರು ತಪ್ಪಿತಸ್ಥರೋ ಅವ್ರು ಕ್ರಮ ತಗೊಳ್ಳಿ ಅವ್ರ ಬಗ್ಗೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ನಾನು ಅರ್ಜೆಂಟ್ ಇದ್ದೀನಿ, ನಾನು ಇನ್ನೊಂದು ಹೇಳ್ತೀನಿ. ನಾನು ಇಡೀ ರಾಜ್ಯದಲ್ಲಿ ಗಣಪತಿಗಳು ಕೂರಿಸ್ತಾ ಇದ್ದಾರೆ. ಗಣಪತಿ ಪ್ರಸಾದ ಕೊಡಬೇಕಾದ್ರೆ ಆ ಫುಡ್ ಡಿಪಾರ್ಟ್ಮೆಂಟ್ನ ವಿಜ್ಞಾನದ ಮುಖಾಂತರ ಆ ಒಂದು ಪ್ರಸಾದವನ್ನ ಪರೀಕ್ಷೆ ಮಾಡಿ ಕೊಡ್ಬೇಕಂತೆ.
ಸಿದ್ದರಾಮಯ್ಯನವರು ಹುಟ್ಟ ಮುಂಚೆಯಿಂದನೂ ಕೂಡ ಈ ದೇಶದಲ್ಲಿ ಗಣಪತಿ ಇಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಹುಟ್ಟಕ್ಕಿಂತ ಮುಂಚೆನೂ ಈ ದೇಶದಲ್ಲಿ ಗಣಪತಿ ಇಡ್ತಾನೆ ಬಂದಿದ್ದಾರೆ. ಗಣಪತಿ ಇಡಂತ ಸಂದರ್ಭದಲ್ಲಿ ಪ್ರಸಾದ ಕೊಡಂತ ವ್ಯವಸ್ಥೆ ಈ ದೇಶದಲ್ಲಿ ಈ ಹಿಂದೂ ಧರ್ಮದಲ್ಲಿ ಮುಂಚೆಯಿಂದನೂ ನಡ್ಕೊಂಡ್ ಬಂದಿದೆ. ಈ ಹೊಸ ವ್ಯವಸ್ಥೆ ಮಾಡಿಕೊಂಡು ಆ ವಿಜ್ಞಾನದ ಮುಖಾಂತರ ಪ್ರಯೋಗಶಾಲೆಯಲ್ಲಿ ತೀರ್ಮಾನ ಆಗಿರೋಂಥ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ಕೊಡಬೇಕು ಅನ್ನೋಂಥ ಕಾನೂನು ತಂದರೆ ಹಿಂದೂ ಧರ್ಮ ಹಿಂದೂ ಧರ್ಮದ ಬಗ್ಗೆ ಇಷ್ಟರ ಮಟ್ಟಿಗೆ ಕೀಳು ರಾಜಕಾರಣ ಯಾಕೆ ಮಾಡ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು? ನೀವೇನಾದ್ರು ಕೂಡ ಮಸೀದಿನಲ್ಲಿ ತಿನ್ನಂಥ ವ್ಯವಸ್ಥೆಗಳ ಬಗ್ಗೆ, ಕ್ರಿಶ್ಚಿಯನ್ರು ತಿನ್ನಂಥ ವ್ಯವಸ್ಥೆಗಳ ಬಗ್ಗೆ ವ್ಯವಸ್ಥೆ ಮಾಡಿದ್ದೀರಾ? ಯಾಕೆ ಹಿಂದೂಗಳ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ನಿಮ್ಗೆ ಇಷ್ಟೊಂದು ನಿಕೃಷ್ಟವಾದ ಭಾವನೆ? ನೀವು ಮುಸಲ್ಮಾನರು ಎಷ್ಟಾರು.